ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಮೋದ್ ಸರ್. ಕ್ಯಾಮ್ರಾ ಅಲ್ಲಿದ, ಬಟ್ ನೀವು ಇಲ್ಲಿರೋದು. ನಾ ಗಮನ ಎಲ್ಲಿರ್ಬೇಕು? ನನ್ನ ಮಕ್ಕಳ ಕಡೆ. ಓಕೆ, ಇರಲಿ. ಆದರೂ ವಿಡಿಯೋ ಮಾಡತ್ತೀನಿ. ಯಾಕೆ ಮಾಡತ್ತೀನಿ ಅಂದ್ರೆ, ನಾವೇನು ಕಲಿಸ್ತೀವೋ ಈ ವಿಡಿಯೋ ಮೂಲಕ ನಾ ಯೂಟ್ಯೂಬ್ ಮೇಲೆ ಅಪ್ಲೋಡ್ ಮಾಡಿದ ನಂತರ ಎಷ್ಟೋ ವಿದ್ಯಾರ್ಥಿಗಳು ಮೊಬೈಲ್ದಾಗ ಅಲ್ತು ಫಾಲ್ತು ಏನೇನು ನೋಡ್ತಿರ್ತಾರೆ. ಅದ್ರ ಪಾಲ್ದ ಇಂಥ ಒಂದು ಅಭ್ಯಾಸದ ವಿಡಿಯೋಗಳು ನೋಡಿ ನನ್ನಿಂದ ಒಂದು ಎರಡು ಲೆಕ್ಕ, ಒಂದು ಎರಡು ಅಕ್ಷರ ಕಲಿತ್ರಂದ್ರೆ ಅಷ್ಟೇ ನಂಗೆ ಪುಣ್ಯ ಆಗ್ತದೆ. ಏನಾಗ್ತದೆ? ಪುಣ್ಯ ಆಗ್ತದೆ. ವಿದ್ಯಾರ್ಥಿಗಳು ಮೊಬೈಲ್ ಮೇಲೆ ಒಳ್ಳೆ ಒಳ್ಳೆ ಶಿಕ್ಷಣ ಸಂಬಂಧಪಟ್ಟಂಥ ಒಳ್ಳೆ ಒಳ್ಳೆ ವಿಡಿಯೋ ನೋಡಬೇಕು. ಆ್ಯಕ್ಚುಲಿ ಮೊಬೈಲಲ್ಲಿ ನೋಡಬಾರ್ದು, ಬಟ್ ಯಾರಾದ್ರೂ ನೋಡೋರಿದ್ರೆ ಅಂದ್ರೆ ಆ ಥರ ಒಳ್ಳೇದನ್ನ ನೋಡ್ರಿ ಅಂತ ಹೇಳಿ ಹೇಳಕ್ಕ ನಾನು ವಿಡಿಯೋ ಮಾಡ್ತಿರ್ತೀನಿ. ಇರಲಿ. ಈಗಾಗಲೇ ನಾವು ಗಣಿತ ಅಂದ್ರೆ ಏನ, ಸಂಖ್ಯೆಗಳನ್ನ, ಸಂಖ್ಯೆಗಳು ಪ್ರಕಾರಗಳು ಇವೆಲ್ಲ ಕಲ್ಕೊಂತ ಬಂದೆವು, ಹೌದು? ಅದ್ರಾಗ ಮತ್ತೊಂದು ಪ್ರಕಾರ ಅದು ವಿರಹಂಕ ಸಂಖ್ಯೆಗಳು ಅಂತ. ಯಾವ ಸಂಖ್ಯೆ? ವಿರಹಂಕ ಸಂಖ್ಯೆಗಳು. ಇದು ಈ ಸಲ 6ನೇ ತರಗತಿಗೆ ಹೊಸ ಸಿಲೆಬಸ್ ಇತ್ತು, ಆ ಥರ ಬಂದಿದೆ. ನವೋದಯ ಎಕ್ಸಾಮ್ದಲ್ಲಿ ಕೇಳಬಹುದು, ಯಾಕೆ ಹೊಸದಾಗ್ಯದ. ವಿರಹಂಕ ಸಂಖ್ಯೆಗಳು ಇದು ಇಂಗ್ಲೀಷ್ನಾಗ ಇರ್ರೇಷನಲ್ ನಂಬರ್ಸ್ ಅಂತ ಹೇಳಿ. ಇರ್ರೇಷನಲ್ ನಂಬರ್ಸ್. ಏನಪ್ಪ ವಿರಹಂಕ ಸಂಖ್ಯೆಗಳು? ಈ ವಿರಹಂಕ ಸಂಖ್ಯೆ ತಿಳ್ಕೊಕ್ಕಿಂತ ಮೊದಲು ನಿಮ್ಗೆ ಏನ್ ಗೊತ್ತಿರ್ಬೇಕು? ವರ್ಗಮೂಲ ಗೊತ್ತಿರ್ಬೇಕು. ವರ್ಗಮೂಲ ಸಂಖ್ಯೆ ಏನಿಲ್ಲ? ವರ್ಗಮೂಲ, ವರ್ಗಮೂಲ ಸಂಖ್ಯೆಗಳು ಹೇಳಿದ್ದೀನಿ. ಇರ್ಲಿ, ಇಲ್ಲಿ ನೋಡ್ರಿ, ಯಾವ ಸಂಖ್ಯೆಗಳ ವರ್ಗಮೂಲ ಪೂರ್ಣ ಸಂಖ್ಯೆಯಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲವೋ ಅಂತಹ ಸಂಖ್ಯೆಗಳನ್ನು ವಿರಹಂಕ ಸಂಖ್ಯೆಗಳು ಎನ್ನುವುದು. ಬರ್ಕೊಳ್ಳೋದು ಬರಿಬೇಡ್ರಿ. ಈಗ ನೋಡ್ರಿ, ತಿಳ್ಕೊಳ್ಳೋದು ಕೇಳಿ. ಇಲ್ಲಿ ಫಿಟ್ ಆಯ್ತು ತಿಳಿ, ಬೇಕಾದಂತ ಬುಕ್ನ್ಯಾಗ ಬರೀಬೋದು. ಒಂದು ಬುಕ್ನ್ಯಾಗ ಫಿಟ್ ಆದ್ರೆ ಒಂದು ಬುಕ್ನ್ಯಾಗ ಇರ್ತೈತಿ. ಮೆದುಳಿನಾಗ ಯಾವತ್ತು ಇರ್ತದೆ ನೋಡ್ರಿ. ಯಾವ ಸಂಖ್ಯೆಗಳ ವರ್ಗಮೂಲ ಪೂರ್ಣ ಸಂಖ್ಯೆಯಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲವೋ ಅಂತಹ ಸಂಖ್ಯೆಗಳನ್ನು ವಿರಹಂಕ ಸಂಖ್ಯೆಗಳು ಎನ್ನುವುದು. ಇದೊಂದು ಸ್ವಲ್ಪ ಲಕ್ಷ ಕೊಟ್ಟು ಕೇಳಿದ್ರೆ ತಿಳಿದಿದ್ದು ನೋಡ್ರಿ. ಇಲ್ಲಿ ಒಂದು ವಿರಹಂಕ ಸಂಖ್ಯೆ ಉದಾಹರಣೆ ಕೊಟ್ಟಿದ್ದಾರೆ. √2 is equal to ಅದರದ ಬೆಲೆ ಎಷ್ಟಿತ್ತು? 1.4142, ಅದೇನು 1356. ಇದು ಅಕ್ಯುರೇಟ್ ವ್ಯಾಲ್ಯೂ. ನೀವು ನಾವು ಸರ್ ಇದು ಏನ್ರಿ ನಮ್ಗೆ ತಿಳಿಯುವಂಥದ್ದು ಬಿಂದುದಾಗ ಏನೇನು ಹೇಳಿಲ್ಲ. ಅದೇ ರೀತಿ ಮೂರ್ದು ಅದ 1.732 ಹಿಂಗೊಂದು ಬೆಲೆಯನ್ನು ಕೊಟ್ಟಿದ್ದೀನಿ. ಇವು ನೋಡ್ರಿ, ಬಿಂದುದಾಗ ಅದಾವ, ದಶಮಾನ ಸಂಖ್ಯೆದಾಗ ಪೂರ್ಣ ಸಂಖ್ಯೆಯಲ್ಲಿ ಹೇಳಿ ವ್ಯಕ್ತಪಡಿಸಕ್ಕೆ ಸಾಧ್ಯತೆನಾ? ಸಾಧ್ಯತೆನಾ? ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, 9 ಬರೀತಾರೆ. 9ರ ವರ್ಗಮೂಲ ಏನೈತಿ? 3 ಗುಣಿಸು 3. 3 ಮೂರ್ಲೆ ಏನು ಬರ್ತೈತಿ? 9. ಹಂಗಾದ್ರೆ ವರ್ಗಮೂಲ ಎಷ್ಟು ಬಂತು? 3. ಎಷ್ಟ?
ಮೂರು ಬರ್ತದೆ. ಪೂರ್ಣ ಸಂಖ್ಯೆ ಐತಿದ ಮೂರ ಏನು ಮೂರ ಮೇಲೆ ಮೂರುವರೆ ಹಿಂಗೆ ಅರ್ಧ ಐತ ಐತಲ್ಲ, ಅರ್ಧ ಇಲ್ಲಲ್ಲ, ಪೂರ್ಣವಾಗಿ ಸಂಖ್ಯೆ ಐತಲ್ಲ. ಹಂಗೆ ಇಲ್ಲಿ ಐತಲ್ಲ, ಇಲ್ಲಿ ಒಂದ್ ಐತಿ ಪೂರ್ಣ ಸಂಖ್ಯೆ, ಹತ್ರ ಮುಂದೆ ಮತ್ತೆ ಬಿಂದು ಮೇಲೆ ಮತ್ತೆ ಇವು ಅರ್ಧ ಅರ್ಧ ಸಂಖ್ಯೆಗಳು. ಪೂರ್ಣ ಹಿಂಗೆ ಎರಡು ಐತನ, ಇದು ಎರಡ ಏನೈತನ ಇಲ್ಲಿ. ಫಾರ್ ಎಕ್ಸಾಂಪಲ್ ನಿಮ್ದು 16, 16 ವರ್ಗಮೂಲ ಏನು ಬರ್ತೈತಿ? ನಾಲ್ಕನ್ನ ನಾಲ್ಕು ಜೊತೆ ಗುಣಾಕಾರ ಮಾಡಿದ್ರೆ ನಾಲ್ಕು ನಾಲ್ಕಲೇ 16. ಹಂಗಾರೆ ವರ್ಗಮೂಲ ಸಂಖ್ಯೆ ಯಾವ್ದು? ನಾಲ್ಕು. ಎಷ್ಟ?
ನಾಲ್ಕು.
ಇಲ್ಲಿ ಪೂರ್ಣ ಸಂಖ್ಯೆಯಲ್ಲಿ ವ್ಯಕ್ತಪಡಿಸಕ್ ಸಾಧ್ಯತೆ ಇಲ್ಲ, ಐತಿಲ್ಲ. ಬಟ್ ಇಲ್ಲಿ ಹಂಗಿಲ್ಲ. ಇಲ್ಲಿ ನಾವು ಈ ಸಂಖ್ಯೆಯನ್ನ 1.41421356 ಅನ್ನ ಒಂದಕ್ಕೊಂದು ಜೊತೆ ಗುಣಾಕಾರ ಮಾಡಿದ್ರೆ ಉತ್ತರ ಎಷ್ಟು ಬರ್ತದ? 1.9999999999329. ನೀವು ಸ್ವಲ್ಪ ಬಿಂದು ಆದ್ಮೇಲೆ ಕಡೆ ಎಲ್ಲ ಒಂಬತ್ತು ಒಂಬತ್ತು ಬಿಡಿ ಬಿಡಿ ಹಾಕಿ ಓದಾಕ್ರಿ. ಬಿಂದು ಈಚೆ ಕಡೆ ಎಲ್ಲ ಬಿಡಿ ಬಿಡಿ ಓದಬೇಕು. ಈಚೆ ಕಡೆ ಅದೇನೈತಿ ಯಾವ ಸ್ಥಾನ ಮೇಲೆ ಇರ್ತೈತಿ ಅದ್ರ ತಕ್ಕಂತೆ ಓದಬೇಕು. ನೋಡ್ರಿ, ಕರೆಕ್ಟ್ ಬಿಂದು ಈಚೆ ಕಡೆ ಯಾವ್ದಾಗೈತನ ಇಲ್ಲ, ಅಕ್ಯುರೇಟ್ ವ್ಯಾಲ್ಯೂ ಸಿಗಂಗಿಲ್ಲ. ಅಂದ್ರೆ ಪೂರ್ಣ ಪೂರ್ಣ ಸಂಖ್ಯೆಯಲ್ಲಿ ಸಿಗ, ಇದು ಅಕ್ಯುರೇಟ್ ವ್ಯಾಲ್ಯೂ ಅದ, ಬಟ್ ಪೂರ್ಣ ಸಂಖ್ಯೆಯಲ್ಲಿ ವ್ಯಕ್ತಪಡಿಸಕ್ ಸಾಧ್ಯ ಇಲ್ಲ. ಅಂತ ಸಂಖ್ಯೆಯಲ್ಲಿ
ಪೂರ್ಣ ಸಂಖ್ಯೆ.
ಈಗ ನಾಲ್ಕರ ವರ್ಗಮೂಲ ಎರಡು ಎಷ್ಟಂತೀವ? ಎರಡು. ಏನು ಸವಾ ಎರಡ, ಎರಡೂವರೆ ಹಿಂಗ ಅಂತೀವನ ಅಂತೀವನ. ಬಟ್ ಇದ್ರ ಹಂಗೆ ಕರೆಕ್ಟ್ ಎರಡು ಆಗಂಗಿಲ್ಲ. ಎಷ್ಟರ ವರ್ಗಮೂಲ ಎರಡು. ಇದನ್ನ ಇದ್ರ ಜೊತೆ ಇದನ್ನ ಗುಣಾಕಾರ ಮಾಡ್ರೆ 1.99 ಹಿಂಗೆಲ್ಲ ಬರ್ತೈತಿ. ಅವಾಗ ನಾವೇನ್ ಮಾಡ್ತೀವಿ? ಇಲ್ಲಿ ಕೇಳ್ರಿ, ಈ 1.9 ಐತಿಲ್ಲ, ಇದನ್ನ ಒಂದು ಪೂರ್ಣ ಒಂದು ಸಂಖ್ಯೆ ತಗೊಂಡು ಇದ್ರಾಗ ಒಂದು ಆ್ಯಡ್ ಮಾಡಿ ಟೋಟಲ್ ಬೆಲೆ ಎರಡು ಅಂತ ಹೇಳ್ತೀವಿ. ಎಷ್ಟ
ಎರಡು.
ಅಂದ್ರ ಇದಂತೂ ಒಂದೈತಿ, ಇದ ಒಂದಕ್ಕೆ ಸಮೀಪ ಐತ್ಲ. ಹಾ, ಇದನ್ನೇನ್ ಮಾಡ್ತೀವಿ? ಇದು ತಿಳ್ಕೊರಿ, ಇದು ಒಂಬತ್ತು ಐತಿ, ಈ ಕಡೆ ಎಲ್ಲ ಒಂಬತ್ತು ಒಂಬತ್ತು ಅದಾವ. ಇದನ್ನೇನ್ ಮಾಡ್ತೀವಿ? ಇದ್ರಾಗ ಒಂದ್ ಸೇರಿಸಿ 10 ಮಾಡ್ತಾರೆ. ಆತ ಈ ಕಡೆ ಒಂದು ಕೈಲ ಬರ್ತೈತಿಲ್ಲ, ಎರಡು ಆಗಿ ಬರ್ತೈತಲ್ಲ. ಎಷ್ಟ?
ಎರಡು.
ಪೂರ್ಣ ಸಂಖ್ಯೆಯಲ್ಲಿ ಈ ರೀತಿ ಅಂದಾಜು ಬೆಲೆ ಅದು ನಿಯರೆಸ್ಟ್ ಅಂದ್ರೆ ಸಮೀಪದ ಬೆಲೆ ಅಂತ ಬೆಲೆ.
ಸಮೀಪದ ಬೆಲೆ.
ನೆಟ್ಕೊಂಡು ನೆಟ್ಕೊಂಡು ಮುಖ ನೋಡ್ರೆ ಇನ್ನೊಬ್ಬರು ಹುರುಪ್ ಬರ್ಬೇಕು. ಸತ್ತ ಮೋತಿ ತಗೊಂಡು ಕೇಳಬಾರ್ದು ಯಾವತ್ತು ಯಾವುದೇ ವಿಷಯ. ಹುರುಪ್ ಇಟ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಳು, ಭಾಳ ಈಸಿ ನೋಡ್ರಿ. ಏನು ಈಗ 27 ಐತಿ. ಹಾ, 27 ವರ್ಗಮೂಲ ಎಷ್ಟಿತ್ತು ನೋಡಿ? ಮೂರು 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 ಒಂಬತ್ತು, ಒಂಬತ್ತು ಮೂರ್ಲೆ ಎಷ್ಟು ಬಂದೈತಿ?
27.
27. ಇದು ಬರಂಗಿಲ್ಲ. ಇದು ಘನಮೂಲ ಎಂತ ಮೂಲ ಇರ?
ಘನಮೂಲ.
ಮೂರು ಸಲ ಗುಣಾಕಾರ ಆಗೈತಿ. ಇಲ್ಲಿ ಒಂಬತ್ತು, ಒಂಬತ್ತಂತ ಹೇಳೈತ. 16, ಐದು ಇಪ್ಪತ್ತೈದು, 25 ತೊಗೊಂಡು ಎಷ್ಟ?
25.
25. ನೋಡ್ರಿ, 25ನ್ನ 25 ಬರ್ಬೇಕಾದ್ರೆ ಐದನ್ನ ಐದರ ಜೊತೆ ಗುಣಾಕಾರ ಮಾಡೋದು. ಎಷ್ಟರ ಜೊತೆ?
ಐದು.
ಹಂಗಾದ್ರೆ ಐದು ಅನ್ನೋ ಸಂಖ್ಯೆ ತನ್ನನ್ನ ತನ್ನ ಜೊತೆ ಗುಣಾಕಾರ ಮಾಡ್ಕೊಂಡೈತಿ.
ಆರು.
ಹಂಗಾದ್ರೆ 25ರ ವರ್ಗಮೂಲ ಎಷ್ಟ? 5.
ಐದು.
ಎಷ್ಟ
ಐದು.
ಹೇಳತೈತಿ? ಹೇಳತೈತಿಲ್ಲ?
ಆರು.
ಆದ್ರ ಈ ಎರಡರ ವರ್ಗಮೂಲ ಪೂರ್ಣ ಸಂಖ್ಯೆಯಲ್ಲಿ ವ್ಯಕ್ತಪಡಿಸಕ್ ಸಾಧ್ಯ ಇಲ್ಲ. 1.4 ಹಿಂಗೆಲ್ಲ ಬರ್ತದೆ. ಆಮೇಲೆ ಮೂರನ್ನ ಹಂಗೆ 1.732 ಅಂತ. ಇಂಥ ಸಂಖ್ಯೆಗಳು ಪೂರ್ಣ ಸಂಖ್ಯೆಯಲ್ಲಿ ವ್ಯಕ್ತಪಡಿಸಲಾಕ ಸಾಧ್ಯ ಇಲ್ಲ. ಅದ್ರ ಪಾಯಿಂಟ್ದಾಗ ಇದನ್ನ ಮಾಡ್ತಿರ್ತಾರೆ, ತಿಳಿತು? ಅಂತ ಸಂಖ್ಯೆಗಳನ್ನ ವಿರಹಂಕ ಸಂಖ್ಯೆಗಳು, ಇರ್ರ್ಯಾಷನಲ್ ನಂಬರ್ಸ್ ಅಂತಾರೆ. ಎಂತ ಇಂಗ್ಲೀಷ್ನಾಗೂ ನೆನಪಿಟ್ಕೋರಿ, ಇಂಗ್ಲೀಷ್ನಾಗೂ ಅದಕ್ಕೆ ಏನಂತ ನೆನಪಿಟ್ಕೋಬೇಕು. ಯಾಕಂದ್ರೆ ನಾಳೆ ನೀವು ಹೈಸ್ಕೂಲ್ಗೆ ಹೋದ್ರಿ ಅಥವಾ ಕಾಲೇಜ್ಗೆ ಹೋದ್ರಿ ಅಂದ್ರೆ ಸಂಖ್ಯೆಗಳನ್ನ ಏನು ಪ್ರೊಫೆಸರ್ಸ್ ಆಗಲಿ ಅವರ ಇಂಗ್ಲೀಷ್ನಾಗ ವ್ಯಕ್ತಪಡಿಸ್ತಿರ್ತಾರೆ. ಅವಾಗ ನೀವು ಇರ್ರ್ಯಾಷನಲ್ ನಂಬರ್ಸ್ ಅಂತೇಳಿ ಅಂತಿರ್ತಾರೆ. ಅವಾಗ ನೀವು ನಮಗೆ ಹೇಳೇ ಇಲ್ಲ ಹಿಂಗೆ. ನಿಮ್ಗೆ ಇಲ್ಲಿ ಎರಡೂ ರೀತಿ ಇಂಗ್ಲೀಷ್ನಾಗ ಬರ್ಸೀನಿ, ಕನ್ನಡದಾಗ ಬರ್ಸೀನಿ. ಓಕೆ, ಇನ್ನು ನೆಕ್ಸ್ಟ್ ಹೋಗೋಣ ನಾವು. ಎರಡರ ಘಾತ ಸಂಖ್ಯೆಗಳು. ಯಾತ್ರ ಘಾತ ಸಂಖ್ಯೆಗಳು
ಎರಡರ ಘಾತ ಸಂಖ್ಯೆಗಳು.
ನೋಡ್ರಿ, ಭಾಳ ಈಸಿ ಅದ, ಸ್ವಲ್ಪ ತಿಳ್ಕೊರಿ. ನೋಡ್ರಿ, ಎರಡರ ಘಾತ ಸಂಖ್ಯೆಗಳಂದ್ರೆ ಎರಡನ್ನು ನೋಡ್ರಿ, ಇಲ್ಲಿ ಎರಡನ್ನು ಪುನಃ ಇದು ಪುನಃ ಪುನಃ ಎರಡು ಸಲ ಬರಬೇಕಾಗಿತ್ತು. ಇದನ್ನು ಪುನಃ ಪುನಃ ಎರಡನ್ನು ಪುನಃ ಪುನಃ ಗುಣಿಸುತ್ತಿರುವ ಸಂಖ್ಯೆಗಳೇ ಎರಡರ ಘಾತ ಸಂಖ್ಯೆಗಳು. ಈಗ ಎರಡರ ವರ್ಗಮೂಲ ಅಂದ್ರೆ ಎರಡನ್ನ ಎರಡರ ಜೊತೆ ಒಂದ ಸಲ ಗುಣಿಸ್ತಾರೆ, ಅಂದ್ರೆ ಡಬಲ್. ಬಟ್ ಇಲ್ಲ, ಇಲ್ಲಿ ಹಂಗಿಲ್ಲ. ಎರಡನ್ನ ಎಷ್ಟು ಎಷ್ಟು ಬೇಕಾದ ಸಲ ಗುಣಾಕಾರ ಮಾಡ್ತಾರೆ. ಎರಡು ಎರಡ್ಲೆ ನಾಲ್ಕು, ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಮೂರು ಸಲ. ಇಲ್ಲಿ ಫಾರ್ ಎಕ್ಸಾಂಪಲ್ ನೋಡಿ, ಎರಡು ಗುಣಿಸು ಎರಡು ಗುಣಿಸು ಡ್ಯಾಶ್ ಡ್ಯಾಶ್ ಎರಡರ ಘಾತ ಎನ್ ಅಂದ್ರೆ ಎಷ್ಟು ಬೇಕಾದ ಸಲ ಎರಡನ್ನ ಗುಣಾಕಾರ ಹಿಂಗೆ ಇಟ್ಟು ಇಟ್ಟು ನೀವು ಗುಣಾಕಾರ ಮಾಡ್ಬೋದು. ಅಂತ ಸಂಖ್ಯೆಗೆ ಎರಡರ ಘಾತ ಸಂಖ್ಯೆ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಎರಡರ ಘಾತ ಸೊನ್ನೆ ಅಂದ್ರೆ ಒಂದು ಬರ್ತೈತಿ. ಯಾವುದೇ ಸಂಖ್ಯೆಯ ತಲೆ ಮೇಲೆ ಈಗ ಐದರ ಘಾತ ಜೀರೋ ಇತ್ತಂದ್ರೆ ಇದ್ರ ಬೆಲೆನೂ ಒಂದ.
ಒಂದು.
ಎ ಘಾತ ಜೀರೋ ಇತ್ತಂದ್ರೆ ಇದ್ರ ಬೆಲೆನೂ ಒಂದ. ಮೂರರ ಘಾತ ಸೊನ್ನೆ ಇತ್ತು ಇದ್ರ ಬೆಲೆ ಒಂದ, ಇದ್ರ ಬೆಲೆನೂ ಒಂದ.
ಒಂದು.
ನೀವು ಅನ್ನೋರು ಸರ್ ಎರಡರ ಘಾತ, ಸರ್ ಎರಡರ ಘಾತ ಸೊನ್ನೆ ಇದು ಕೊಟ್ಟು ಒಂದ್ ಹೆಂಗ ಐತ್ರಿ? ಎರಡರ ಘಾತ ಸೊನ್ನೆ ಇದು ಕೊಟ್ಟು ಒಂದ್ ಹೆಂಗ ಆಯ್ತು? ನಾ ಹೇಳಪ್ಪ.
ಅಲ್ಲಿ ಎರಡು
ಇಲ್ಲ, ಕೊಡ್ತಾರೆ. ಒಂದ್ ನಿಯಮ ಅದ, ಒಂದ ನಿಯಮ ಅದ. ಏನದ? ಎ ಘಾತ ಎನ್ ಡಿವೈಡೆಡ್ ಬೈ ಎ ಘಾತ ಎನ್ is to A ಘಾತ ಎನ್ ಮೈನಸ್.
ಅವಾಗ ಎ ಘಾತ 0 ಬರ್ತದೆ. ಎ ಘಾತ 0.
0.
ಈಗ ನೋಡಿ, 2 ಭಾಗಿಸು 2, 2 ಭಾಗಿಸು 2. ಈ ತಲೆ ಮೇಲೆ ಏನಿರಲ್ಲ, ಒಂದು ಘಾತ ಇರ್ತದೆ. ಎಷ್ಟು ಇರ್ತದ?
ಒಂದು.
ಒಂದು ಘಾತ ಇರ್ತದೆ. ನಾವು ಕಡ್ತಾ ಹೊಡೆದ್ರು ಈಗ ಎರಡು ಒಂದ್ಲೆ ಎರಡು ಒಂದ್ಲೆ ಮಾಡಿದ್ರು ಒಂದ ಬರ್ತೈತಿ. ಇರ್ಲಿ. ಈಗ ನೋಡಿ, ಎರಡರ ಘಾತ ಇಲ್ಲಿ ಹೆಂಗ್ ಮಾಡ್ತಾರೋ, ಎ ಅಂದ್ರೆ ಎರಡು ಇದ್ದಂಗ, ಇಲ್ಲಿ ಎ ಅಂದ್ರೆ ಎರಡು ಇದ್ದಂಗ, ಈ ಮ್ಯಾಲ ಒಂದ್ ಇದ್ದಿದ್ದು ಎನ್ ಇದ್ದಂಗ, ಏನಿದ್ದಂಗ?
ಎರಡು.
ಇಲ್ಲಿ ಕೆಳಗೆ ಒಂದ್ ಐತ, ಎನ್ ಇದ್ದಂಗ. ಅದನ್ನ ಹೆಂಗ? 1 ಮೈನಸ್ 1 ಕಳೆದ್ರೆ ಎರಡರ ಘಾತ 0. ಏನಾಯ್ತು?
0.
ಎರಡರ ಘಾತ 0 ಐತಿಲ್ಲ? ಹಾ, ಇದ್ರ ಬೆಲೆ ಯಾವತ್ತೂ ಒಂದ್ ಆಗ್ತೈತಿ. ಯಾಕಂದ್ರ ಎರಡರ ಘಾತ ಒಂದು, ಎರಡು ಇದನ್ನ ಕಡ್ತಾ ಹೊಡೆದ್ವಿ, ಎರಡು ಒಂದ್ಲೆ ಎರಡು ಒಂದ್ಲೆ ಹೊಡೆದ್ವಿ ಅಂದ್ರೆ 1 ಭಾಗಿಸು 1 ಇದು ಕೊಟ್ಟಿದ್ರ ಬೆಲೆ ಒಂದ ಬರ್ತದೆ. ಅನ್ನ ಯಾವುದೇ ಸಂಖ್ಯೆಯ ತಲೆ ಮೇಲೆ ಘಾತ 0 ಐತಂದ್ರ ಬೆಲೆ ಎಷ್ಟ?
ಒಂದು.
ಎಷ್ಟ?
ಒಂದು.
ನಿಮ್ಗೆ ಯಾರು ನಾಳೆ ಕೇಳ್ತಾರ 18 ಘಾತ 0 ಎಷ್ಟು ಅಂತ ಕೇಳ್ರ, ಒಂದು.
ಒಂದು.
ವ್ಯಾಲ್ಯೂ ಎಷ್ಟ?
ಒಂದು.
ಇದನ್ನ ನೆನ್ಪಿಟ್ಕೊರಿ, ಒಟ್ಟ ಚೇಂಜ್ ಆಗಂಗಿಲ್ಲ. ತಿಳಿಯತೈತಿ ಜಯೇಶ್, ಈ ಕಡೆ ನೋಡು, ತಿಳ್ಕೊರು. ನಿಮ್ಮನ್ನ ವಿದ್ಯಾರ್ಥಿಗಳಿಗೆ ನಾ ಏನು ಹೇಳಿಲ್ಲ, ತಿಳ್ಕೊರ್ ಹೇಳೋದನ್ನ. ಈಗೆಲ್ಲ ಪಕ್ಕಾದಾಗ ಬರೀತೀರಿ, ಎಲ್ಲ ಮಾಡ್ತೀರಿ, ಹೇಳೋತ್ನ್ಯಾಗ ಬರ್ಕೊತ್ಕೊಂಡಿರ್ತೀರಿ. ಅವೆಲ್ಲ ನಾಳೆ ನಿಮ್ಮ ಮನೆಯವ್ರು ಏನಂದ್ರೆ ರದ್ದಿಗೆ ಹಾಕಿಬಿಡ್ತಾರೆ. ರದ್ದೆ ಅವ ಅದನ್ನ ಸಕ್ರೆ ಕಟ್ಕೊಡು, ಚಾಪುಡಿ ಕಟ್ಕೊಡು, ಅಥವಾ ಯಾವ್ದಾರ ಹೆಣ್ಮಗಳ ಅವ್ರ ಕೂಸು ಹೇರ್ತಿದ್ದ ಅದು ಹೇಲ್ ಬಳಕ ಯೂಸ್ ಮಾಡ್ತಾರೆ. ಹಾಳೆ ಒಳಗೆ ಮಾಡ್ತಾರಿಲ್ಲ. ಅಕ್ಷರ ಜ್ಞಾನ ಒಂದು ಬುಕ್ನ್ಯಾಗ ಇದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ಇಲ್ಲಿರ್ಬೇಕು ಮತ್ತೆ ಇಲ್ಲಿರ್ಬೇಕು. ತಿಳಿಯತ್ತಿದ್ದೇನೆ? ಯಾಕಂದ್ರೆ ಬುಕ್ಗಳು ಕೊಳಿತಾವ, ಕೊಳಿತಾವಿಲ್ಲ, ಹರಿತಾವ. ಇಲ್ಲಿ ಇಡ್ರಿ, ಇಲ್ಲಿ ಇಡ್ರಿ. ಅವಕ್ಕೂ ಗೌರವ ಕೊಡಬೇಕು, ಬಟ್ ಮುಖ್ಯವಾಗಿ ನಿಮ್ ಜ್ಞಾನ ಎಲ್ಲಿರ್ಬೇಕು? ಇಲ್ಲಿ ಮತ್ತೆ ಇಲ್ಲಿರ್ಬೇಕು. ತಿಳಿಯತ್ತೆ? ಓಕೆ. ಇಲ್ಲಿ ನೋಡಿ, ಇಲ್ಲಿ ಬರ್ದಿ ನೋಡಿ. ಈಗ ಎರಡರ ಘಾತ ಒಂದಂದ್ರ ಎರಡು, ಎರಡು ಅಂದ್ರೆ ಎರಡು ಒಂದ ಸಲ ಐತೆ ಅಂದ್ರೆ, ಎರಡರ ಘಾತ ಒಂದಂದ್ರೆ ಎರಡನ್ನ ಒಂದ ಸಲ.
ಎರಡು.
ಇಲ್ಲಿ ಎರಡರ ಘಾತ ಎರಡು ಅಂದ್ರೆ ಎರಡನ್ನ ಎರಡು ಸಲ ಇಟ್ಟು ಗುಣಾಕಾರ ಮಾಡಿದ್ರಿ, ಎರಡು ಎರಡು ನಾಲ್ಕು.
ನಾಲ್ಕು.
ಎರಡರ ಘಾತ ಮೂರು ಅಂದ್ರೆ ಎರಡು ಎರಡು ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು.
ಎಂಟು.
ಎರಡರ ಘಾತ ನಾಲ್ಕು ಅಂದ್ರೆ ಎರಡು ನಾಲ್ಕು ಸಲ ಗುಣಾಕಾರ ಮಾಡಿದ್ರು.
16.
ನೋಡಿ, 1 2 3 4 ಗುಣಾಕಾರ ಚಿಹ್ನೆ ಹಾಕಿಟ್ಟಿಲ್ಲ.
ಎರಡೆರಡು.
ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಎರಡ್ಲೆ 16.
ನಾಲ್ಕರಲ್ಲಿ ಎಂಟು, ಎಂಟರಲ್ಲಿ 16.
ಮತ್ತೆ ಎರಡು ಘಾತ ಐದು ಅಂದ್ರೆ 1 2 3 4 5 ಅದಾವ.
ಎರಡೊಂದು.
ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಐದು ನಾಲ್ಕು, ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಎರಡ್ಲೆ 16, 16 ಎರಡ್ಲೆ 32.
32.
ಮತ್ತೆ ನೀವು ಎರಡರ ಘಾತ ಆರು, ಎರಡರ ಘಾತ ಏಳು, ಎರಡರ ಘಾತ ಎಂಟು, ನೀವು ಸಾಯಿ ಮಠ ಮುಗಿಯಂಗಿಲ್ಲ. ಎರಡರ ಘಾತ ಕೋಟಿ ಅನ್ಬೋದು. ಅಷ್ಟು ಲೆಕ್ಕ ನಮಗೆ ಮಾಡಕ್ ಸಾಧ್ಯ ಇಲ್ಲ. ಗಣಿತ ಒಂದು ಇಂಥ ವಿಶಾಲವಾದಂಥ ದೊಡ್ಡ ಜಗತ್ತಲ್ಲ, ಅದನ್ನ ಪೂರಾ ಈಜಿ ಬರ್ಬೇಕಂದ್ರೆ ನಮ್ಗೆ ಅಸಾಧ್ಯವಾದ ಕೆಲಸ. ಅಂತ ಕೆಲಸ ಅಸಾಧ್ಯ, ಅಸಾಧ್ಯ, ಸಾಧ್ಯ ಅಲ್ಲ, ಅಸಾಧ್ಯವಾದ ಕೆಲಸ.
ಸಾಧ್ಯವಾದ. ಅಸಾಧ್ಯ.
ನಾ ಹೇಳಿಲ್ಲ, ಒಂದು ಎರಡು ಸಾಯಿ ಮಠ ಎನಿಸ್ಬೋದು ನಾವು. ನಾವು ಸತ್ತು ಹೋಗ್ತೀವಿ, ಒಂದು ಎರಡು ಮುಗಿಯಂಗಿಲ್ಲ. ಎರಡರ ಬಗ್ಗೆನೂ ಹಂಗ ಎನಿಸ್ಕೋತ ಹೋದ್ರೆ ನಾವು ಸತ್ತು ಹೋಗ್ತೀವಿ, ಬಟ್ ಹತ್ತು ಮುಗಿಯಂಗಿಲ್ಲ ನಾವು. ಹಂಗೆ ಇದು ಕೂಡ ಹಂಗ ಎರಡರ ಘಾತ ಎಷ್ಟು ಬೇಕಾದ ಅನಂತವರೆಗೆ ಇಲ್ಲಿ ಬರ್ದೇ ನೋಡು, ಅಸಂಖ್ಯಾತ. ಎರಡರ ಘಾತ ಏನಂದ್ರೆ ಎಷ್ಟು ಬೇಕಾದ ಹಂಗ ಮುಗಿಯ ತಿಳಿಯತ್ತೈತಿ.
ಸಂಖ್ಯೆ. ಯಾವ?
ಸೊ ಇವತ್ತೇನು ಹೇಳ್ಕೊಟ್ಟ ನಿಮಗ ನೋಡ್ರಿ, ವಿರಹಂಕ ಸಂಖ್ಯೆಗಳು ಮತ್ತು ಎರಡರ ಘಾತ ಸಂಖ್ಯೆ.
ಘಾತ ಸಂಖ್ಯೆಗಳು.
ಇದ್ರ ಸಂಬಂಧಪಟ್ಟ ನಿಮ್ಮ ಪ್ರಶ್ನೆಗಳು ಏನೇ ವ್ಯಕ್ತಪಡಿಸಿ, ಇದನ್ನ ನಿಮ್ಮ ಮನಸ್ಸಿನಲ್ಲಿ ಯಾವ ಪ್ರಶ್ನೆಗಳು ವ್ಯಕ್ತಪಡಿಸ್ತಾವ ಹೇಳ್ರಿ. ಒಂದನೇ ಕ್ವಶನ್ ಏನ? ಹೇಳಪ್ಪ.
ವಿರಹಂಕ ಸಂಖ್ಯೆಗಳು ಎಷ್ಟು?
ವಿರಹಂಕ ಸಂಖ್ಯೆಗಳು ಅಂದ್ರೆ ಒಂದನೇ ಕ್ವಶನ್ ಒಂದು ತಯಾರಾಗ್ಬೋದು. ಆಯ್ತು, ಮತ್ತೆ ಇದ್ರ ತಕ್ಕಂತೆ ಎರಡನೇ ಪ್ರಶ್ನೆ ಏನು ಉದ್ಭವ?
ವಿರಹಂಕ ಸಂಖ್ಯೆಗಳಲ್ಲಿ ಉದಾಹರಣೆ ಕೊಡಿ.
ವಿರಹಂಕ ಸಂಖ್ಯೆಗಳಿಗೆ ಉದಾಹರಣೆ ಕೊಡ್ರಿ ಅಂತ ಹೇಳಿ. ಹೌದು, ಮತ್ತೆ
ಎರಡ ಘಾತ ಎಷ್ಟು?
ವಿರಹಂಕ ಸಂಖ್ಯೆಗಳ ವರ್ಗಮೂಲವನ್ನು ಯಾವ ಸಂಖ್ಯೆಯಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ? ಪೂರ್ಣ ಸಂಖ್ಯೆಯಲ್ಲಿ. ಯಾವ ಸಂಖ್ಯೆಯಲ್ಲಿ?
ಪೂರ್ಣ ಸಂಖ್ಯೆ.
ತಿಳಿಯತ್ತಿದೆ? ಹಿಂಗ ಒಂದ ಪ್ರಶ್ನೆ ಇದ್ರೆ ನೀವು ನಾಲ್ಕೈದು ಕ್ವಶನ್ ಹುಡುಕ್ಯಾಲಕ್ ಹೋಗಿ. ಈಗ ಬರೋಣ ಎರಡರ ಘಾತ ಸಂಖ್ಯೆಗಳು. ಈ ಥರದ ಉದಾಹರಣೆ ಒಂದನೇ ಕ್ವಶನ್ ಏನು ಹೇಳವ್ರ?
ಸರ್.
ಒಂದನೇ ಪ್ರಶ್ನೆ ಏನು? ಹೇಳು.
ಎರಡರ ಘಾತ ಸಂಖ್ಯೆಗಳು.
ಎರಡರ ಘಾತ ಸಂಖ್ಯೆಗಳು ಎಂದರೇನು ಕೇಳ್ಬೋದು. ಒಂದ್ ಕ್ವಶನ್. ಎರಡನೇದಾಗ ಎರಡರ ಘಾತ ಸಂಖ್ಯೆಗಳಿಗೆ ಉದಾಹರಣೆ ಕೊಡಿ. ಎರಡು. ಎರಡರ ಘಾತ 0 ಅಂದರೆ ಎಷ್ಟು ಕೇಳ್ಬೋದು.
ಒಂದು.
ಎರಡರ ಘಾತ 3 ಇದರ ಬೆಲೆ ಎಷ್ಟು?
ನಾಲ್ಕು.
ಎರಡರ ಘಾತ 3 8.
ಎಂಟು.
ತಿಳ್ಕೊ. ಎಂಟನ್ನ ಎರಡರ ಘಾತದಲ್ಲಿ ವ್ಯಕ್ತಪಡಿಸಿ ಅಂತ. ಎಂಟನ್ನ ಅದೇ ಹೆಂಗ್ ವ್ಯಕ್ತಪಡಿಸಿದ್ ನೋಡಿ.
ಎರಡರ ಘಾತ.
ಎಂಟದ ಎರಡರ ಘಾತದಲ್ಲಿ ವ್ಯಕ್ತಪಡಿಸಿ ಅಂದಾಗ ಎಂಟಕ್ಕೆ ಎರಡರಲ್ಲಿ ಭಾಗಿಸ್ಕೊತ ಹೋದ್ ನೋಡಿ. ಎರಡು ಇಲ್ಲಿ ಬರೀ.
ಆರು. ಆರು.
ಎರಡು ಎಷ್ಟರಲ್ಲೇ ಎಂಟ? ಎರಡು ನಾಲ್ಕಲೇ.
ನಾಲ್ಕಲೆ.
ಮತ್ತಿನ್ ಈ ನಾಲ್ಕು ಎರಡು ಎರಡ್ಲೆ ಮತ್ತ ಎರಡು ಒಂದ್ಲೆ.
ಎರಡು ಎರಡ್ಲೆ.
ಎಷ್ಟು ಸಲ ಎರಡು ಬಂದೈತಿ?
ಎರಡು ಒಂದ್ಲೆ. ಮೂರು.
ಎರಡರ ಘಾತ 3.
ಆರು.
ತಿಳಿಯತೈತಿ?
ಆರು.
ಓಕೆ, ಈ ಎರಡರ ಘಾತ ಸಂಖ್ಯೆಗಳಲ್ಲಿ ಹೆಂಗ್ ವ್ಯಕ್ತಪಡಿಸೋದ ಅದನ್ನು ಕಲಿಯೋಣ. ಓಕೆ, ಇವತ್ತಿನ ಕ್ಲಿಯರ್ ಆಯ್ತು?
ಆರು.
ತಿಳಿಯತೈತಿ?
ಆರು.
ಓಕೆ, thank you, ಧನ್ಯವಾದ.
Thank you sir. Thank you sir.
Thank you, sir.
Thank you sir. Thank you sir.